ಇವತ್ ನಾವು ನಮ್ ಫ್ರೆಂಡ್ಸ್ ಹೋಗ್ತಾ ಇರೋದು ಆಂಜನೇಯ ಬೆಟ್ಟಕ್ಕೆ. ಇಲ್ಲಿದಾರೆ ನೋಡಿ ಇವರಿಬ್ರು. ಅಲ್ಲಿ ಮುಂದ್ಗಡೆ ಇನ್ನು ಆರ್ ಜನ ಇದಾರೆ. ಬರೀ ಹೋಣ, ತೋರ್ಸಿನ ಏನಿದೆ. ಏಯ್ ನೋಡ್ರಿ, ಏಯ್ ಏಯ್ ಏ ಗಾಡಿ ಕಾಣವಲ್ಲಿ. ಕೆಲ್ಸನ ಯಾರು ಮಾಡಕ್ ಸಾಧ್ಯನೇ ಇಲ್ಲ ನೋಡಿ. ಇಲ್ಲಿಗ ಮನೆ ಮೇಲೆ ಗಾಡಿ ನಿಂದ್ರಸ್ಕೊಂಡ್ರ. ಡ್ರೀಮ್ ಬೈಕ್ ಇಂದ ಒಳಗಡೆ ಹೋಗುವ ರೂಟ್ ಅಂಜನಾದ್ರಿ ಬೆಟ್ಟ. ಆ ಬ್ರಿಡ್ಜ್ ಹತ್ರ ಫೋಟೋ ಶೂಟ್ ಮಾಡ್ತಾ ಹುಡ್ರಿ. ಈಗ ಗಂಗಾವತಿಯಿಂದ ಮೂರ್ ಕಿಲೋಮೀಟರ್ ದೂರದಲ್ಲಿದೆ ಇದು ವಾಣಭದ್ರೇಶ್ವರ ಟೆಂಪಲ್. ಬೆಟ್ಟದ ಮೇಲೆ ಇದೆ. ಬನ್ನಿ. ಹುಷ್.
ದೇವಸ್ಥಾನ.
ಸರಿ. ಋಷಿ ಬಾದ್ರಿ ತೀರ್ಥ. ಇವ ನೋಡ್ರಿ, ಒಬ್ಬನ ಎಲ್ಲಿ ಬೇಕಲ್ಲಿ ಹೋಗಿ ಬರ್ತಾನ. ಏಯ್, ಏನ್ ಮಾಡಕ್ ಹೋದ್ಲಿ? ಪಾಪನಾಶ ತೀರ್ಥ ಅಂತೆ. ಇಲ್ಲಿ ನೋಡಿದ್ರ ನೀರಿಲ್ಲ. ಈ ಕಡೆನೂ ನೀರಿಲ್ಲ. ಇವ ಲೇ ಬಿಡ್ಲಿ. ಇವ ನೋಡ, ಕಲ್ ತಂದ್ ಕುಟ್ಟಕ್ ಹೋಗನ. ಏ ಅಪ್ಪಿ, ಹೊಡೆಯಲ್ ಬಿಡ್ಲಿ, ಅದು ಹೊಡೆಯಲ್ ಬಿಡ. ಅದು ಕಲ್ಲ ಆಟ ಕಲ್ ತಂದ ಅಂತ ದೊಡ್ಡ ಕಲ್ಲು ಹೊಡ್ಯಕ್ ಹೋದ್ರೆ ಹೆಂಗ?
ಹೊಡೆಯಲ್ ಬಿಡಂದ.
ಅಂಬಾರಿ ಪಿಕ್ಚರ್ ತರ ಇವ್ರು ದೇವ್ರ ನೋಡಕತ್ತಾರ ಇಲ್ಲಿದ್ದಾಗ. ಬಸ್
ಇವಾಗ ಹೇಳಲಿ.
ಬರ್ರಿ, ಹಿಂದ ಗುಹೆ ಇದೆ ನೋಡು. ತುಂಬಲಿ.
ಇದು ಯಾವ್ದೋ ಜಾಗ.
ಗುಹೆ.
ಏನಾರು ಬಂದಿರ್ತದೆ ನೋಡ.
ಇಲ್ಲಿ ಧ್ಯಾನ ಗುಹೆ. ಉಣರ್ಬೇಕ ಇಲ್ಲಿ ಚೆನ್ನಾಗತ್ತೆ.
ಹತ್ತೊಂಬತ್ತು ನೂರ ಎಪ್ಪತ್ತೊಂದು.
ಭದ್ರೇಶ್ವರ ಟೆಂಪಲ್ ಬಂದ್ರೆ ದೇವ್ರ ಬಗ್ಗೆ ಎಲ್ಲ ಡೀಟೇಲ್ ಇಲ್ಲಿದೆ, ನೋಡ್ಬೋದು. ಬರೋಣ ಬನ್ನಿ. ಭದ್ರೇಶ್ವರ ಕಲ್ಲಿನ ಬಸವಣ್ಣ.
ಎಷ್ಟು ಎತ್ತರ ಇದೆ ನೋಡಿ. ಓಕೆ, ಇದೆಲ್ಲ ಮತ್ತೆ ಲೇಟ್ ಆಗುತ್ತೆ ಆಂಜನೇಯ ಬೆಟ್ಟ ಹೋಗಕ್ಕೆ. ಹೋಗ್ತಾ ಇದ್ವಿ, ಆಂಜನೇಯ ಬೆಟ್ಟ ತೋರಿಸ್ತೀನಿ ಬನ್ನಿ. ಇದೆ ನೋಡ್ರಿ ಆಂಜನೇಯರ ಬೆಟ್ಟ ಬಂತ.
ಶ್ರೀರಾಮ್. ಸಾಕ ಅಮ್ಮ ಓಯ್ ಸಾಕಲ್ಲ.
ಇಲ್ಲಿದ್ದ ಎಂಟ್ರೆನ್ಸ್ ನೋಡ್ರಿ ಆಂಜನೇಯರ ಬೆಟ್ಟ ಒಳಗಡೆ ಹೊಂಟಿದ್ವಿ.
ಲೋಕಲ್ಸ್ ಬಂದ ಶಾರ್ಟ್ಸ್ ಹಾಕೊಂಡ್ ಬರೋಕ್ ಅದ್ರಾಗ.
ಸ್ಟಾರ್ಟ್ ನೋಡ್ರಿ ಇಲ್ಲಿದ್ದ ಬೆಟ್ಟ ತಕ ಸ್ಟೆಪ್ ಬೈ ಸ್ಟೆಪ್. ಹನುಮಾನ್ ಜನ್ಮಸ್ಥಳ ಆಂಜನೇಯರ ಬೆಟ್ಟ. ಮೀನ ಕಾಣಲ್ ಬರೀ. ಬಾ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಾಯುಪುತ್ರ ಹನುಮಾನ್ ಕೆ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಮ್ ರಾಮ್ ರಾಮ್.
ವಾಯುಪುತ್ರ ಹನುಮಾನಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿದ್ದ ವ್ಯೂ ಪಾಯಿಂಟ್ ಚೆನ್ನಾಗಿ ಕಾಣುತ್ತೆ. ಇಲ್ಲಿಂದ ಹತ್ತಿದೀವಿ ಬೆಟ್ಟನ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇದೀವಿ ದರ್ಶನಕ್ಕೆ.
ಅದಲ್ಲೇ ಮತ್ತೆ ನಾವ್ ಹೇಳದ್ ಕಿಷ್ಕಿಂಧ ರಾಜ. ಏ ಅದಲ್ಲ, ನಾವ್ ಹೋಗಿದ್ದ.
ಒಳಗಡೆ ಎಂಟ್ರೆನ್ಸ್, ಮುಂದ್ಗಡೆ ಹೋಗ್ತಾ ಇದೀವಿ ಫ್ರಂಟ್.
ಟ್ಯಾಕಲ್ ಮಾಡಿಬಿಟ್ಟಿದ್ದಲ್ಲ, ಟ್ಯಾಕಲ್.
ಸೂಪರ್ ಟ್ಯಾಕಲ್ ಆಗ್ಬಿಟ್ಟು ತಪ್ಪು. ಹನುಮಂತ ಕಾಲು ಎಳೆದು ಹೊಡಿತಿದ್ದಿಲ್ಲ.
ನಾನಲ್ಲ ನರಸಿಂಹನ ಗಂಟೆ ಹೊಡ್ಲಿಲ್ಲ, ಗಂಟೆ ದೊಡ್ಡದೈತಿ. ಕಡಿಪಟ್ಟಣ ಹೆಂಗ್ಲಿ ಈಗ
ನಮ್ಮ ಹುಡುಗ ಇಲ್ಲಿ ಕೈಯಲ್ಲಿ ಕರ್ಪೂರ ಹಚ್ತಾನಂತೆ, ಬನ್ನಿ ನೋಡೋಣ.
ಒಟ್ಟು ನಿನ್ನ ಎರಡು ಯಾರು ಹಸ್ತಾರಲ್ಲ.
ಯಾರಿಗ ಕೊಡು ನೋಡ ಮಾಡ್ತಿದ್ರ
ನೋಡ್ರಿ.
ಇಲ್ಲಿ ಹಚ್ಚದ ನೋಡ್ರಿ, ಇಲ್ಲಿ ಕೈಯಲ್ಲಿ ಕರ್ಪೂರ ಹಿಡಿದೆಲ್ಲ ಬೆಳಗ್ತಾ ಇದಾರೆ
ಬೆಳಗಲೆ
ಹನುಮಂತನಿಗೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಲ್ಲಿ ಹಾಕಲ್ಲ,
ತಾತ ಲೇಟರ್ ಕೊಡು ಸಾಕ. ಅದಕ್ಕಂಗೇನು ಪೂಜೆ ಮಾಡ್ತೀರಿ ನಾನು?
ಏ ಆಡ್ಸಿನಪ್ಪ.
ಅದ್ರಾಗ ಒಂದ್ ಬುಡಕಲ್ ತಗಲಿ ರವಿ ಒಂದ್ ಹತ್ತಿ ನೋಡ.
ಎರಡ್ ನೈಗೆ ಚೇತಿ ಮಾಡ್ಬಿಡ್ರಿ.
ದಿವ್ಯಾ ಕೊಡು.
ಕಡಿಪಟ್ನ ಸರ್.
ಬರ್ರಿ. ಫ್ರೀ ಟೈಮ್ದಾಗ ಅಂದ್ರೆ ಇಷ್ಟು ಗದ್ದಲ ಇರುತ್ತೆ, ತುಂಬಾ ಜನ ಇರ್ತಾರೆ. ಇಲ್ಲಿ ರೆಸ್ಟ್ ಮಾಡಕ್ಕೂ ಒಂದು ಒಳ್ಳೆ ರೂಮ್ ಇದೆ.
ವಿಡಿಯೋ ಮಾಡಕತ್ತೀನ?
ಮಕ್ಕಳಿರ್ತಾರ ಬಿಡು ಯಪ್ಪ ಹಂಗ.
ಯಾರಿಗೆಲ್ಲ ಇಷ್ಟ ಹನುಮಾನ್ ಚಾಲೀಸ್ ಇದೆ, ಇಲ್ಲಿ ಬಂದು ಓದ್ಬೋದು.
ಹನುಮಾನ್ ಚಾಲೀಸ ನೀವು ಓದ ಮೂಡ ವಿಡಿಯೋ ಮಾಡ್ಕೊಂಡ ಆಮೇಲೆ.
ಸಾಕ್ ನಡಿಯೋ.
ಇಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಅದಲ್ಲ, ಇಷ್ಟೆಲ್ಲ ಒಳ್ಳೆ ವ್ಯೂ ಪಾಯಿಂಟ್ ಇದೆ ಇಲ್ಲಿ.
ನಾವು ಆ ದಾರಿ ಬಂದು
ಜನ ಇದ್ರೆ ಯಾರು ಬರೋದಿದ್ರೆ ಒಬ್ರು ಗೈಡ್ ನ ಬುಕ್ ಮಾಡ್ಕೊರಿ. ಇಲ್ಲೆಲ್ಲ ಇತಿಹಾಸ ತಿಳ್ಕೊಬೇಕಂದ್ರೆ ತುಂಬಾ ದೊಡ್ಡದಿದೆ.
ಪೂಲನ ಅದು ಎಷ್ಟು ಹೈದರಾಬಾದ್.
ದರ್ಶನ ಎಲ್ಲ ಆಯ್ತು, ಇವಾಗ ವಾಪಸ್ ಇಳಿತಾ ಇದೀವಿ
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನೋಡ್ರಿ. ಎಲ್ಲ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಹಳೆ ಹಂಪಿ ಕಾಣುತ್ತೆ ನೋಡಿ, ಇದೇ ಪಾಯಿಂಟ್ ಹಳೆ ಹಂಪಿ. ಗಂಗಾವತಿಯಿಂದ ಅಂಜನಾದ್ರಿ ಬೆಟ್ಟ ಒಂದು ಹದಿನೈದು ಕಿಲೋಮೀಟರ್ ಅಷ್ಟೇ.
ರಾಮ ಭಕ್ತ ಶ್ರೀ ಆಂಜನೇಯಕ್ಕೆ,
ರಾಮ ಭಕ್ತ ಶ್ರೀ ಆಂಜನೇಯಕ್ಕೆ ಜೈ ಶ್ರೀರಾಮ್.
R C B R C B R C B. ಸೋತ್ರು ಗೆದ್ರು ಈ ಸಲ, ಸೋತ್ರು ಗೆದ್ರು ಈ ಸಲ, ಸೋತ್ರು ಗೆದ್ರೆ ಹೇಳದಂದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ರಾಮ ಭಕ್ತ ಹನುಮಾನ್ ಕಿ ಜೈ.
ಜೈ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಪವನಸುತ ಹನುಮಾನ್ಗೆ ಪವನಸುತ ಹನುಮಾನ್ಗೆ ಜೈ ಶ್ರೀರಾಮ್.
ಜೈ ಜೈ
ಜೈ ಶ್ರೀರಾಮ್. ತಳಗಡೆ ಬಂದಾಯ್ತು.
ರಾಮ ಭಕ್ತ ಹನುಮಾನ್ ಕಿ ಜೈ.
ಓಯ್,
ರಾಮ ಭಕ್ತ ಹನುಮಾನ್ ಕಿ ಜೈ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬೆಟ್ಟ ಎಲ್ಲ ಹತ್ತಿ ಬಂದ್ವಿ. ಈಗ ವಾಪಸ್ ಊರ್ ಕಡೆ ಹೋಗ್ತಾ ಇದೀವಿ. ಬನ್ನಿ, ಇನ್ನೊಂದ್ ದೇವಸ್ಥಾನ ಇದೆ, ತೋರಿಸ್ತೀನಿ. ಅದು ಇನ್ನೊಂದು ಟೆಂಪಲ್ ಹತ್ರ ಬಂದಿದೀವಿ. ಅದು ದೇವ್ರ ಹೆಸರು ಗುಡ್ಡದ ಮೇಲೆ. ಬನ್ನಿ ಹೋಗೋಣ. ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನ, ಆದಿಶಕ್ತಿ ದುರ್ಗಾದೇವಿ ಟೆಂಪಲ್
ಏ ಎಂಟ್ರೆನ್ಸ್ ಈಗ ಕಾಲ್ ಇಟ್ಕೊಂಡ್ ಬಂದೆ ಪೂಜಾರಿ ಕೇಳಿ ಅದಲ್ಲ ಅಂದ ನೋಡು.
ಇದೆ ದೇವಸ್ಥಾನ. ಪೂಜೆ ನಡೀತಾ ಇದೆ ಅಲ್ಲಿ. ಏ, ಓಮ್ರೆ,
ಡ್ಯಾನ್ಸ್ ಮಾಡಿ ಇಡ್ರ.
ಇದೆ ದೇವ್ರು. ಅಲ್ಲಿ ಹೋಮ ನಡೀತಾ ಇದೆ. ಓಂಬರ್ರಿ. ದುರ್ಗಾದೇವಿ ಟೆಂಪಲ್ ಒಳಗಡೆ ಹಳೆಯದಾದ ಒಂದು ಕೋಟೆ ಇದೆ. ಹೌದಾ? ಸುಗ್ರೀವ ಆಂಜನೇಯ ಜಗಳ ಆಡಿದಂತ ಪ್ಲೇಸ್ ಅಂತ ಇದೆ. ಅಲ್ಲಿ ಬೋರ್ಡ್ ನೋಡ್ಯಾರ? ನಾನು ನೋಡಿಲ್ಲ, ಬಟ್ ಇದೆ ಕೋಟೆ. ಪಾರ್ಕ್ ಟೈಪ್ ಐತೆ ಅಲ್ಲಿ, ಗೋಮಾತೆ ಎಲ್ಲ, ಜಿಂಕೆ ಅವೆಲ್ಲ ಇದ್ವು ಇಲ್ಲಿ, ಯಾವ್ದಿಲ್ಲ. ಏ ಮಲ್ಕ, ಇಲ್ಲೈತೆ ಇಲ್ಲೈತೆ. ಸ್ವಲ್ಪ ತಕ್ಕ ಮಟ್ಟಿಗೆ ನೀರ್ ಅದಾವ, ಜಾಸ್ತಿ ಇಲ್ಲ. ಮೋಟರ್ ಚಲ ಅಲ್ಲಿ, ಮೋಟರ್ ಚಲ ಇದೆ, ನೀರು ಹೊರ ತೆಗೆದ. ನವಗ್ರಹಗಳು, ವಾಲಿ ಗುಹೆ ದಾರಿ. ಬರೀ ಹೋಮ.
ಇದೇ ಕಲ್ಲಿನ ತಳಗಡೆಯಿಂದ ಗುಹೆ, ವಾಲಿ ಗುಹೆ, ಕಾಡು ಮೃಗದ ಎಚ್ಚರಿಕೆ. ಟಾರ್ಚ್ ಆನ್ ಮಾಡ್ಕೊ. ಇದೆಲ್ಲ ಗುಹೆ
ಬಂದ್ರೇನವ?
ಯಾವ ತರ ಇದೆ ನೋಡಿ.
ಮತ್ತೆ ನೀವು ಮತ್ತೆ ಎದುರಿಗಿದ್ರಿ.
ಒಬ್ಬರೇ ಬಂದ್ರೆ ಇಲ್ಲಿ ಭಯ ಬೀಳೋದ್ ಪಕ್ಕ. ಸರಿ ಸರಿ. ಆ ಕಡೆ ದಾರಿಯಿಂದ ಈ ಕಡೆ ದಾರಿ ಬಂದೈತೆ. ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಈ ಗುಡ್ಡದ ಮಧ್ಯದಿಂದ ಬಂದಿರೋದು. ಹನ್ನೆರಡು ಜ್ಯೋತಿರ್ಲಿಂಗಗಳು ಇಲ್ಲೇ ಇರೋದು. ಹನ್ನೆರಡು ಜ್ಯೋತಿರ್ಲಿಂಗಗಳು. ಲಿಂಗಗಳ ಹೆಸರು ಅಲ್ಲಿ ಹಾಕಿದ್ರು. ಶ್ರೀಶೈಲ ಮಲ್ಲಿಕಾರ್ಜುನ ಹಾಕಿದ್ರಲ್ಲ ಒಟ್ಟಿನಲ್ಲಿ ಹೆಸರು. ಈ ಟೆಂಪಲ್ ಎಲ್ಲ ನೋಡ್ಕೊಂಡ್ ಬಂದ್ವಿ. ಈಗ ತಳಗಡೆ ಹೋಗ್ತಾ ಇದೀವಿ ಹೊರಗಡೆ. ಬರ್ರಿ. ಎರಡು ದೇವಸ್ಥಾನ ನೋಡಿದ್ವಿ, ಆಯ್ತು. ಇವಾಗ ಊರ್ ಕಡೆ ಹೋಗ್ತಾ ಇದೀವಿ.